ಇದು ಹಸಿ ಬೆನಿಫಿಟ್ ಆಗೈತೆ, ಪರವಾಗಿಲ್ಲ.
ಆಕ್ಸಿಸ್ ಫೀಸ್ ಬಂದು ಹತ್ತು ರೂಪಾಯಿ ಮಾತ್ರ, ಬೇರೆ ಯಾವ ಥರ ಕಮಿಷನ್ ತಗೋದಲ್ಲ.
ಬೇರೆ ಆ್ಯಪ್ಗಳಿಗೆ ಕಂಪೇರ್ ಮಾಡಿದ್ರೆ ರ್ಯಾಪಿಡೋ ತುಂಬಾ ಚೆನ್ನಾಗಿದೆ.
ಜೊತೆಲಿ ಕಸ್ಟಮರ್ದು ಟಿಪ್ಸ್ ಸಿಗುತ್ತೆ.
ಇಷ್ಟೆಲ್ಲ ಬೆನಿಫಿಟ್ಸ್ ಜೊತೆಗೆ ರ್ಯಾಪಿಡೋ ಕ್ಯಾಬ್ ಸರ್ವಿಸ್ ವತಿಯಿಂದ ಈಗ ಒಂದು ಬಂಪರ್ ಆಫರ್ ಬಿಡ್ತಿದ್ದಾರೆ. ಅದು ಆಗಿರ್ಬೋದಾ?
ನಮ್ಮ ಹೆಸರು ಸುಭಾಷ್ ಅನ್ಬಿಟ್ಟು, ಮೂರು ವರ್ಷದಿಂದ ಆಟೋ ಓಡಿಸ್ತಿದ್ದೀವಿ.
ನನ್ನ ಹೆಸರು ನಾಗೇಂದ್ರ ಅಂತ. ನಾವು ಆಟೋ ಡ್ರೈವರ್ ಆಗಿ ಇಪ್ಪತ್ತು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀವಿ.
ನನ್ನ ಹೆಸರು ಮೊಹಮ್ಮದ್ ಇಬ್ರಾಹಿಂ, ಹದಿನೈದು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ.
ಹಲೋ, ನನ್ನ ಹೆಸರು ಕೊಳಂದರಾಜ್ ಅಂತ. ನಾನು ಹನ್ನೆರಡು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ.
ಹತ್ತು, ಹದಿನೈದು, ಇಪ್ಪತ್ತು ವರ್ಷಗಳಿಂದ ನಮ್ಮ ಆಟೋ ಚಾಲಕರು ಅವರ ಕಾಯಕವನ್ನ ಬಹಳ ನಿಷ್ಠೆಯಿಂದ ಮಾಡ್ಕೊ ಬಂದಿದ್ದಾರೆ. ರ್ಯಾಪಿಡೋ ಬಂದ ನಂತರ ಅವರ ಎಕ್ಸ್ಪೀರಿಯನ್ಸ್ ಹಾಗೂ ಜರ್ನಿ ಹೇಗಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ.
ಮೊದಲೇ ಅಂದ್ರೆ ಅಲ್ಲಿ ಇಲ್ಲಿ ಬಾಡಿಗೆ ಕಾಯ್ಕೋಬೇಕಾಗೋದು, ಅರ್ಧ ಗಂಟೆ ಒನ್ ಅವರ್ ಬಾಡಿಗೆ ಬರೋದು. ಇದು ಬಂದಾಗಿಂದ ಅನುಕೂಲ ಆಗಿದೆ. ರ್ಯಾಪಿಡೋ ಬಂದಾಗಿಂದ ಏನಂದ್ರೆ ಅಲ್ಲೇ ಬಾಡಿಗೆ ಬರ್ತದೆ, ತಿರ್ಗಾ ಅಲ್ಲೇ ಪೇಮೆಂಟ್ ಬಂದ್ಬಿಡ್ತದೆ, ಯಾವುದು ಕಾಯ್ಕೊಳಂಗಿಲ್ಲ, ಅನುಕೂಲವಾಗೈತೆ ಇದರಿಂದ.
ರ್ಯಾಪಿಡ್ ಬಂದ್ಮೇಲೆ ನಮಗೂ ಸ್ವಲ್ಪ ಅನುಕೂಲ ಆಗಿದೆ.
ರ್ಯಾಪಿಡೋ ಬಂದಮೇಲೆ ಪರವಾಗಿಲ್ಲ, ಚೆನ್ನಾಗಿದೆ.
ತುಂಬ ಅನುಕೂಲ ಇದೆ ಇದರಿಂದ.
ರ್ಯಾಪಿಡೋ ಹಾಕೊಂಡಾಗಿಂದ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ನಮಗೂ ಒಳ್ಳೆ ಡ್ಯೂಟಿಗಳೆಲ್ಲ ಬೀಳ್ತಾ ಇದೆ. ನಾವು ಚೆನ್ನಾಗಿ ಮಾಡ್ತಿದ್ದೀವಿ. ಮೊದಲಿಗಿಂತನೂ ದುಡ್ಡು ಚೆನ್ನಾಗಿ ಕೈಯಲ್ಲಿ ನೋಡ್ತಾ ಇದ್ದೀವಿ.
ಇದರಲ್ಲಿ ಯಾವುದೇ ಕಮಿಷನ್ ಅಂತ ಇಲ್ಲ. ಒಂದು ಪಿಕಪ್ಗೆ ಇಪ್ಪತ್ತು ರೂಪಾಯಿ ಸಿಗುತ್ತೆ.
ಕಮಿಷನ್ ತಗೊಳಲ್ಲ. ಪ್ರತಿ ಬಾಡಿಗೆಗೆ ಹದಿನೈದು ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ ಬರ್ತದೆ ನಮ್ಮ ಅಕೌಂಟ್ಗೆ. ಇದು ಹಸಿ ಬೆನಿಫಿಟ್ ಆಗೈತೆ.
ಇದರಲ್ಲಿ ಯಾವುದೇ ರೀತಿ ಕಮಿಷನ್ ಗಿಮಿಷನ್ ಏನೂ ಇಲ್ಲ, ಎಲ್ಲ ಫುಲ್ ಪೇಮೆಂಟ್ ಬರ್ತದೆ.
ಆಕ್ಸಿಸ್ ಫೀಸು ಬರೀ ಹತ್ತು ರೂಪಾಯಿ ಅಷ್ಟೇ. ಜೊತೆಲಿ ಕಸ್ಟಮರ್ದು ಟಿಪ್ಸ್ ಸಿಗುತ್ತೆ.
ರ್ಯಾಪಿಡಲ್ಲಿ ಆಕ್ಸಿಸ್ ಫೀಸು ಹತ್ತು ರೂಪಾಯಿ ಮಾತ್ರ.
ಆಕ್ಸಿಸ್ ಫೀಸ್ ಬಂದು ಹತ್ತು ರೂಪಾಯಿ ಮಾತ್ರ, ಬೇರೆ ಯಾವ ಥರ ಕಮಿಷನ್ ತಗೋದಲ್ಲ. ನಮ್ಗೆ ಇದು ತುಂಬ ಅನುಕೂಲ ಆಗಿದೆ.
ಒಂದು ಪಿಕಪ್ಗೆ ಟ್ವೆಂಟಿ ರುಪೀಸ್ ಸಿಗ್ತದೆ.
ಮತ್ತು ಪೀಕ್ ಟೈಮಲ್ಲಿ ಒಂದು ರೈಡ್ಗೆ ಹದಿನೈದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಿದ್ದಾರೆ.
ಪ್ರತಿ ಪಿಕಪ್ಗೂ ಇಪ್ಪತ್ತು ರೂಪಾಯಿ ಸಿಗ್ತದೆ. ಅದರಲ್ಲೂ ಕಸ್ಟಮರ್ನು ಎಕ್ಸ್ಟ್ರಾ ಟಿಪ್ಸ್ ಕೊಡ್ತಾರೆ ನಮಗೆ. ಇದು ಬಂದಾಗಿಂದ ಅನುಕೂಲ ಆಗೈತೆ.
ಪೀಕ್ ಟೈಮಲ್ಲಿ ಒಂದು ಆರ್ಡ್ರಿಗೆ ಹದಿನೈದು ರೂಪಾಯಿ ಚಾರ್ಜ್ ಎಕ್ಸ್ಟ್ರಾ ಸಿಗ್ತದೆ. ಬೇರೆ ಆ್ಯಪ್ಗಳಿಗೆ ಕಂಪೇರ್ ಮಾಡಿದ್ರೆ ರ್ಯಾಪಿಡೋ ತುಂಬಾ ಚೆನ್ನಾಗಿದೆ. Thanks Rapido.
Thank you Rapido.
Zero commission charges, ಹತ್ತು ರೂಪಾಯಿ ಆಕ್ಸೆಸ್ ಫೀಸ್, ಹದಿನೈದು ರೂಪಾಯಿ ಒಂದು ಆರ್ಡರ್ಗೆ ಎಕ್ಸ್ಟ್ರಾ ಪೀಕ್ ಅವರ್ಸ್ ಅಲ್ಲಿ. ಇಷ್ಟೆಲ್ಲ ಬೆನಿಫಿಟ್ಸ್ ಜೊತೆಗೆ ನಮ್ಮ ರ್ಯಾಪಿಡೋ ಆಟೋ ಸರ್ವಿಸ್ ವತಿಯಿಂದ ಒಂದು ಬಂಪರ್ ಆಫರ್ ಬಿಡ್ತಿದ್ದಾರೆ. ಅದು ಆಗಿರ್ಬಹುದಾ? ನಿಮ್ಮ ಅಭಿಪ್ರಾಯವನ್ನು ಈಗಲೇ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಈಗಲೇ Rapido Auto Dost YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.